ಆರ್ಮಿಯವರು ಸ್ನೇಹಿತರೆ, ಆರ್ಮಿಯವರು. 600 ಕಿಲೋಮೀಟ್ರ್ ಕವರ್ ಮಾಡಿದ್ವಿ ಗುರು ಇವತ್ತು. ಆ್ಯಕ್ಚುಲಿ 618. ಇನ್ನೇನು ರೀಚಿಂಗ್ ಟೈಮು 6:30 ತೋರಿಸ್ತೈತೆ. 12.5 ಅವರ್ಸಲ್ಲಿ ಮುಗಿಸಿದ್ದೀವಿ. ಕುಂತಿ ಕುಂತಿ ಕುಂಡಿ ಉರಿ ಬರ್ದಿರ ಇನ್ನೇನಾಯ್ತೈತೆ ಹೇಳಿ. ಇವೆಲ್ಲ ಕಷ್ಟ ನೋಡಬೇಕು. ಸುಮ್ಮನೆ ಎಲ್ಲ ಲಾಗಿಂಗ್ ಮಾಡೋದು, ಮೋಟೋ ಲಾಗಿಂಗ್ ಮಾಡೋದು, ಗಾಡಿ ಹಾಕೊಂಡು ಬರಬೇಕು ನೀವು, ಗೊತ್ತಾಗುತ್ತೆ ಅವಾಗ. ನೋಡ್ತಿರ್ಬೋದು ಮೇಲ್ಗಡೆ, welcome to Suchetgarh. ಸ್ನೇಹಿತರೆ, we are just 500 meters away from India and Pakistan border. ಏನು ಹೇಳಿ ನೋಡ್ರಿ, ನಮ್ಮ ಜಗ್ಗಿ ಬೈ ಬಾರಿಸ್ತಾವ್ರೆ. 322 kilometers ಮುಗಿಸಿದ್ರೆ 300 ಕಿಲೋಮೀಟ್ರ್ ಕಂಪ್ಲೀಟ್ ಆಗ್ತೈತೆ ಗುರು. ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 5:30 ಆಗಿತ್ತು ಆಲ್ರೆಡಿ. ಕವರ್ ಮಾಡ್ತಾಯಿದ್ದೀವಿ ಆದಷ್ಟು. ನೋಡೋಣ ಎಷ್ಟೊತ್ತು ರೀಚ್ ಆಗ್ತೀವಿ. ಕರೆಕ್ಟಾಗಿ ಪೆರೇಡ್ ಟೈಮ್ ರೀಚ್ ಆಗ್ತೀವಿ ಅನಿಸ್ತೈತೆ. ಒಂದು half an hour 1 hour parade ನೋಡಿಕೊಂಡು ಅಲ್ಲಿಂದ ಹೊರಡೋದು ಗುರು. ಟೈಮ್ ಬಂದು ಎಷ್ಟಾಗೈತೆ ಅಂತ ಗೊತ್ತಿಲ್ಲ. ವಾಚು ಚಾರ್ಜ್ ಖಾಲಿ ಆಗ್ಬಿಟ್ಟೈತೆ, ಬ್ಯಾಗಲ್ಲೈತೆ. ಟೈಮಿಂಗ್ಸ್ ಗೊತ್ತಾಗ್ತಿಲ್ಲ ಏನು ಏನು ಕತೆ ಅಂತ. ಬಿಸಿಲು ಅಂತೂ ಸರಿಯಾಗಿ ಹೊಡಿತೈತೆ ಗುರು. ನಾವು ಚಳಿ ಇರ್ತೈತೆ ಅಂತ ಬಂದರೆ ಬಿಸಿಲು ಹಾಕೊಂಡು ಬಾರಿಸ್ತಾ ಐತೆ. ಏನು ಹೇಳಿ, ನೆಕ್ಸ್ಟ್ ಲೆವೆಲ್ ಆಗೈತೆ ಬಿಸಿಲು. ಆ್ಯಕ್ಚುಲಿ ಲಡಾಖ್ ಮಾಡೋರೆಲ್ಲ ಸುಚೇತ್ಗಢ ಬಾರ್ಡರ್ ಮಾಡ್ತಾರೆ. ಸಾರಿ, ಸುಚೇತ್ಗಢ ಅಂತೀನಿ, ಅಟಾರಿ ಬಾರ್ಡರ್ ಮಾಡ್ತಾರೆ. ಅಟಾರಿ ಬಾರ್ಡರಲ್ಲೂ ಸೇಮ್ ಸುಚೇತ್ಗಢ ಬಾರ್ಡರಲ್ಲಿ ಹೆಂಗಿರುತ್ತೋ ಹಂಗೇನೆ. ಬಟ್ ನಾವು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಸುಚೇತ್ಗಢ ಬಾರ್ಡರ್ ಟ್ರೈ ಮಾಡ್ತಾಯಿದ್ದೀವಿ. ಅಟಾರಿ ಬಾರ್ಡರಲ್ಲೂ ಚೆನ್ನಾಗಿರ್ತೈತೆ, ಪೆರೇಡ್ ಇರ್ತೈತೆ. 5 ಗಂಟೆಗೆ ಪೆರೇಡ್ ಅಂತೆ. ಇಲ್ಲಿ ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ, ನೋಡೋಣ. ಅಷ್ಟೊತ್ತಲ್ಲಿ ರೀಚ್ ಆದರೆ ಪೆರೇಡ್ ಮುಗಿಸಿ ವೈಷ್ಣೋದೇವಿಗೆ ಹೋಗಬೇಕು, ಕತ್ರಾಗೆ. ಬನ್ರಿ ನೋಡೋಣ.
ಆರ್ಮಿಯವರು ಸ್ನೇಹಿತರೆ, ಆರ್ಮಿಯವರು. ಎಲ್ಲಿ ನೋಡ್ರಿ ಗುರು, ಇದೇನಿದು ಗನ್ನು ಗಿನ್ನೆಲ್ಲ ಇಟ್ಕೊಂಡು ಏನೋ ಮಾಡ್ತಾವ್ರೆ, ಏನು ಅಂತ ಗೊತ್ತಿಲ್ಲ. ಏನು ಹೇಳಿ, ಅವ್ರು ನೋಡಿದ್ರೇ ಏನೋ ಒಂಥರ ಜೋಶು ಕಣ್ರಿ. ಇಂಡಿಯನ್ ಆರ್ಮಿಯವ್ರನ್ನ ನೋಡಿದ್ರೇ ಏನೋ ಒಂಥರ ಜೋಶು. ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು, ಬನ್ನಿ ಸಿಗೋಣ, ಮುಂದೆ ಸಿಗೋಣ. ಇನ್ನೂ ಇದೆ, ಇದು ಬರೀ ಟ್ರೇಲರ್ ಅಷ್ಟೇ. ಲಡಾಖ್ ರೈಡ್, ಡ್ರೀಮ್ ರೈಡ್ ಅಂತ ಸುಮ್ಮನೆ ಮಾಡ್ತಿಲ್ಲ ಗುರು. ಇದ್ರ ಬಗ್ಗೆ ತುಂಬ ತಿಂಗಳಿಂದ ಸಂಶೋಧನೆ ಮಾಡಿ ಏನೇನಾಗೈತೆ ಏನು ಕತೆ ನಮ್ಮ ಇಂಡಿಯನ್ ಆರ್ಮಿ ಬಗ್ಗೆ ಸಂಶೋಧನೆ ಮಾಡಿ ಈ ರೈಡ್ನ ಮಾಡ್ತಾ ಇರೋದು ಸ್ನೇಹಿತರೆ. ಎಲ್ಲ ತಿಳ್ಕೊಂಡು ಇದು ಬರೀ ಟ್ರೈಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೇ. ಬನ್ರಿ ಸಿಗೋಣ. ಏನು ಗುರು ಇದು ಹಿಂಗೆ ಧೂಳು ಎಬ್ಬಿಸ್ಕೊ ಹೋಯ್ತವ್ರೆಲ್ಲ. ಸೈಕ್, ಕಣ್ಣೆಲ್ಲ ಪಳ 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 ಅಂತ ಇದೆ ಧೂಳಿಗೆ. ಏನು ಹೇಳಿ, ಡೈಲಿ ರೂಟಲ್ಲಿ ಓಡಾಡೋರು. ಕುಂಡಿ ಎಲ್ಲ ಉರಿ ಎತ್ಕೊಬಿಟ್ಟೈತೆ ಗುರು. ಬೆಳಗಿಂದ ಹೊಡೆದು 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 600 ಕಿಲೋಮೀಟ್ರ್ ಕವರ್ ಮಾಡಿದ್ವಿ ಗುರು ಇವತ್ತು. ಆ್ಯಕ್ಚುಲಿ 618. ಓಹೋ, ಬಾರ್ನಂತೆ ದೊಡ್ಡದಾಗಿ ಹಾಕೋಗ್ತಾನೆ. 618 ಕಿಲೋಮೀಟ್ರು, 12 ಅವರ್ಸು, ಮ್ಯಾಕ್ಸಿಮಮ್ 12 ಅವರ್ಸಲ್ಲಿ ಮುಗಿಸಿದ್ದೀವಿ ಅನಿಸುತ್ತೆ. ಬೆಳಗ್ಗೆ 6ಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನೇನು ರೀಚಿಂಗ್ ಟೈಮು 6:30 ತೋರಿಸ್ತೈತೆ. 12.5 ಅವರ್ಸಲ್ಲಿ ಮುಗಿಸಿದ್ದೀವಿ. ಕುಂತಿ ಕುಂತಿ ಕುಂಡಿ ಉರಿ ಬರ್ದಿರ ಇನ್ನೇನಾಯ್ತೈತೆ ಹೇಳಿ. ಆ ಜೆಲ್ ತಗೊಳ್ಳೋಣ ಅಂತ ನೋಡಿದೆ ಗುರು, ಆ ಜೆಲ್ ಸೀಟ್ ಬರ್ತೈತಲ್ಲ ಅದು ಅದು ಔಟ್ ಆಫ್ ಬಜೆಟಲ್ಲಿತ್ತು, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ಏನು ಹೇಳಿ, 2,500 ಅಂತೆ. ತಗೊಳ್ಳೋಣ, ನೆಕ್ಸ್ಟ್ ಟೈಮ್ ಮಾಡಿದಾಗ ಹಾಕೊಬರೋಣ, ಏನಂತೀರಾ? ಸರಿ ಸರಿ ಸರಿ, ಬನ್ನಿ, ಟೈಮ್ ಆಗಿಬಿಡುತ್ತೆ. ಹೋಗೋಣ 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 ಬೇಗ. ಆ್ಯಕ್ಚುಲಿ ಸುಚೇತ್ಗಢ ಸ್ಟೋರಿ ಬಂದು ಫಸ್ಟು ರೈಲ್ವೆ ಮಾಡ್ತಾರೆ. ಅಂದರೆ 45, 44 kilometre, 45 kilometre railway ಮಾಡ್ತಾರೆ. ಎಲ್ಲಿಗೆ ಅಂದರೆ ಜಂಬೂ ಟು ಸೇಲ್ಕೋಟು, ಸೇಲ್ಕೋಟು ಮತ್ತು ಜಂಬೂ. ಅದು ಬಂದು ಜಂಬೂನ ಫಸ್ಟ್ ರೈಲ್ವೆ.
ಅದನ್ನು ಈ ಬಾರ್ಡರ್ ಸಪ್ರೇಷನ್ ಆಗುತ್ತಲ್ಲ, ಆವಾಗ ರೈಲ್ವೆನ ತೆಗೆದ್ಬಿಟ್ಟು, ಬಾರ್ಡರ್ ಸಪ್ರೇಟ್ ಆದಾಗ ರೈಲ್ವೆನ ತೆಗೆದು ಬಿಡ್ತಾರೆ. ತೆಗೆದ್ಬಿಟ್ಟು ಆವಾಗ ಎರಡು ಬಾರ್ಡರ್ ಸಪ್ರೇಟ್ ಆಗುತ್ತೆ. ಏನು ಹೇಳ್ರಿ, ಎಲ್ಲ ಒಟ್ಟಾಗಿದ್ದಿದ್ರೆ ಇವತ್ತು ಅಖಂಡ ಭಾರತ. ಒಂದು ಆಸೆ ಇದೆ ಗುರು, 1000 ವರ್ಷಗಳಾದ್ಮೇಲೋ ಇಲ್ಲ 10,000 ವರ್ಷಗಳಾದ್ಮೇಲೋ ಎಲ್ಲ ಮತ್ತೆ ಅಖಂಡ ಭಾರತವಾಗಿ ನೋಡಬೇಕು ಅಂತ. ಏನು ಹೇಳಿ, ಹಂಗಾಗ್ಬಿಟ್ರೆ ಎಷ್ಟು ಖುಷಿ ಅಲ್ವಾ, ಸಖತ್ತಾಗಿರ್ತೈತೆ. ಅವಾಗ ಅಲ್ಲಿಂದ ಆದಾಗ ಅಲ್ಲೊಂದು ಆಲದ ಮರ ಐತೆ ಗುರು. ಸುಮಾರು 100 ವರ್ಷ ಕಾಲ ಪ್ಲಸ್ಸು, ಅಂದರೆ 100 ಕಾಲ ವರ್ಷ ಪ್ಲಸ್ಸು ಅಂದರೆ 100 ವರ್ಷಕ್ಕಿಂತ ಜಾಸ್ತಿ ಇರೋವಂಥ ಆಲದ ಮರ. ಈ ಆಲದ ಮರ ಏನೇನು ನೋಡಿರುತ್ತಲ್ವ, ಎಷ್ಟು ಜನ ಜಗಳ ಆಡಿರೋದು ನೋಡಿರುತ್ತೆ, ಬಾರ್ಡರ್ ಸಪ್ರೇಷನ್ ನೋಡಿರುತ್ತೆ. ಏನು ಹೇಳಿ, ನಮಗೆ ಇವತ್ತು ಆ ಮರನ ನೋಡುವಂಥ ಸೌಭಾಗ್ಯ ಸಿಕ್ಕಿದೆ ಸ್ನೇಹಿತರೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ, ನಿಮಗೂ ತೋರಿಸ್ತೀನಿ ಆ ಆಲದ ಮರನ ಮತ್ತು ಬಾರ್ಡರ್ನ. ಇದು ಆ್ಯಕ್ಚುಲಿ ಒಂದು ಸುಚೇತ್ಗರ್ ಬಾರ್ಡರ್ದು ಸ್ಟೋರಿ. ಏನು ಹೇಳ್ತೀರಾ, ಅಖಂಡ ಭಾರತ ಆಗಬೇಕೋ ಬೇಡವೋ ಎಲ್ಲರೂ ಕಮೆಂಟ್ ಹಾಕಿ, ಬೇಕು ಅನ್ನೋರೆಲ್ಲ ಕಮೆಂಟ್ ಹಾಕಿ. ಏನು ಹೇಳಿ, ಆಗಲೇ ಮಳೆ ಏನಿದೆ ಗುರು, ಇನ್ನೊಂದು 50 ಕಿಲೋಮೀಟ್ರ್ ಹಂಗೋ ಹಿಂಗೋ ಸುಮ್ಮನೆ ಇದ್ಬಿಟ್ರು ಹೋಗ್ಬಿಡ್ತೀವಿ. ಆಮೇಲೆ ಹೆಂಗನ ಉಯ್ಕೊಳ್ರಪ್ಪ ಸಾಕು. ಇನ್ನೊಂದು ಅಲ್ಲಿಂದನೇ ಸುಮ್ಮನೆ ಇದ್ಬಿಟ್ಟಿದ್ದೀರ, ಇನ್ನೊಂದು 50 ಕಿಲೋಮೀಟ್ರು ನೆಮ್ಮದಿಯಾಗಿ ಹೋಗಿ ಬಿಟ್ಬಿಟ್ರೆ ಏನು ಹೇಳಿ. ತಿರ್ಗಾ ಗಾಡಿ ನಿಲ್ಲಿಸಿ ರೈನ್ ಜಾಕೆಟ್ ಎಲ್ಲ ಹಾಕ್ಕೊಂಡು ರೈನ್ ಗೇರ್ಸ್ ಎಲ್ಲ ಹಾಕ್ಕೊಂಡು ಸುಮ್ಮನೆ ಹಿಂಸೆ ಅವೆಲ್ಲ. ಅದಕ್ಕೆ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸುಮ್ಮನೆ ಇದ್ಬಿಟ್ರೆ ದಯವಿಟ್ಟು ನಾವೆಲ್ಲ ಹೆಂಗೋ ಮುಗಿಸ್ಕೊಬಿಡ್ತೀವಿ, ರೀಚ್ ಆಗ್ಬಿಡ್ತೀವಿ ಹೋಗಿ. ಆಮೇಲೆ ಒಂದು ಅರ್ಧ ಗಂಟೆ ಉಯ್ದುಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ತಿರ್ಗಾ ಕತ್ರಾಗೂ ರೀಚ್ ಆಗ್ಬಿಡ್ತೀವಿ. ಏನಂತೀರ? ಎಲ್ಲೋ ಹಂಗೆ ಕಾಣಿಸ್ತಿಲ್ಲ, ನೋಡೋಣ ಮುಂದೆ ಜಾಸ್ತಿ ಗೀಸ್ತಿ ಆದರೆ ಎಲ್ಲಾದರೂ ಸೈಡ್ಗೆ ಹಾಕ್ಬಿಟ್ಟು ರೈನ್ ಕೋಟ್ ಹಾಕೋಬೇಕು. ಏನು ಹೇಳಿ ನೋಡ್ರಿ, ಇಷ್ಟೆಲ್ಲ ಕಷ್ಟಪಡಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಕ್ಯಾಜಿ ತುಮು ರೆಸ್ಪೆಕ್ಟ್ ನೈ ದೇತಾ. ಇವೆಲ್ಲ ಕಷ್ಟ ನೋಡಬೇಕು. ಸುಮ್ಮನೆ ಎಲ್ಲ ಲಾಗಿಂಗ್ ಮಾಡೋದು, ಮೋಟೋ ಲಾಗಿಂಗ್ ಮಾಡೋದು, ಗಾಡಿ ಹಾಕೊಂಡು ಬರಬೇಕು ನೀವೂ, ಗೊತ್ತಾಗುತ್ತೆ ಅವಾಗ. ವೀಡಿಯೋ ಮಾಡಿ ನಾವು ರಿಸ್ಕ್ ತಗೊಂಡು ನಾವು ಪ್ಲೇಸ್ಗಳು ವಿಸಿಟ್ ಮಾಡಿ ನಿಮಗೂ ವಿಸಿಟ್ ಮಾಡಿಸಿ. ಏನು ಹೇಳಿ, ಇವನ್ನೆಲ್ಲ ನೋಡ್ಬೇಕು ನೀವು.
ಶೂಟ್ ಹಾಕ್ಬೇಡ ಅಂತೀರಾ? ಸರಿ ಸ್ನೇಹಿತರೆ, ಆಯಿತು, ಶೂಟ್ ಹಾಕಲ್ಲ. ಬನ್ನಿರಿ, ಸಿಕ್ಕ ಹೋಗ್ಬಿಡೋಣ. ನೋಡ್ತಿರ್ಬೋದು ಮೇಲ್ಗಡೆ, welcome to Suchetgarh. ಇನ್ನೊಂದು ಸ್ವಲ್ಪ ಸಮಯದಲ್ಲಿ ರೀಚ್ ಆಗ್ತೀವಿ ಸ್ನೇಹಿತರೆ. ನೀವು ನೋಡ್ತೀರಾ ಹೆಂಗಿರುತ್ತೆ ಏನು ಕತೆ ಅಂತ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ ಗುರು, ಏನು ಹೇಳಿ. ಬನ್ನಿರಿ ಬನ್ನಿರಿ ಬನ್ನಿರಿ, ವೆಯ್ಟ್ ಸ್ನೇಹಿತರೆ. We are just 500 meters away from India and Pakistan border. ಏನು ಹೇಳಿ, ಇಂಡಿಯಾ ಫ್ಲ್ಯಾಗ್ ತೆಗೆದುಬಿಟ್ಟಿದ್ದಾರೆ. ಏ ಗುರು, ಇಷ್ಟು ಬೇಗ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಗುರು, ಮಾಡಿಬಿಟ್ಟೆ ಕೊನೆಗೂ ನಾನು. ಏನು ಹೇಳಿ, ಹಾಂ, ಇಷ್ಟು ಬೇಗ ಮಾಡ್ತೀನಿ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ಬಾಯ್ಸ್ ಎಲ್ಲ ಹೋಗೋರೆ ಮೊದಲೇ. ಸೊ ಇವಾಗ ಹೋಗಿ ಬರೋಣ ನೋಡಿಕೊಂಡು ಹೆಂಗೆ ಏನು ಕತೆ ಅಂತ. ಬನ್ನಿರಿ ಬ್ರೋ. ಇದೇನಾದರೂ ಮಾಡಬೇಕಿಲ್ಲ ಬ್ರೋ. ಸೌಂಡ್ ಹೆವಿ ಬರ್ತೈತೆ.